ನಮಸ್ಕಾರ, ಇದು ನಿಮ್ಮ GBH63 Updates YouTube channel. Urea ಗೊಬ್ಬರದ ಬದಲಾಗಿ ದ್ರವ ರೂಪದ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಸಿಂಪಡಿಸಿ: ಕೃಷಿ ಅಧಿಕಾರಿ ಷಣ್ಮುಖ ನಾಯ್ಕ್. ಹರಪನಹಳ್ಳಿ ತಾಲೂಕಿನ ಕ್ಯಾರಕಟ್ಟೆ ಗ್ರಾಮದ ರುದ್ರಪ್ಪ ಎಂಬುವರ ಹೊಲದಲ್ಲಿ ಡ್ರೋನ್ ಮೂಲಕ ಔಷಧಿಯನ್ನು ಪ್ರಾಯೋಗಿಕವಾಗಿ ಇಂದು ಸಿಂಪಡಿಸಲಾಯಿತು. ಅರಸೀಕೆರೆ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಷಣ್ಮುಖ ನಾಯ್ಕ್ ರವರು ಮಾತನಾಡಿ, ಯೂರಿಯಾ ಗೊಬ್ಬರದ ಕೊರತೆ ಇರುವುದರಿಂದ ಪರ್ಯಾಯವಾಗಿ ದ್ರವ ರೂಪದ ನ್ಯಾನೋ ಯೂರಿಯಾ ಹಾಗೂ ನ್ಯಾನೋ ಡಿಎಪಿ ಬಳಸಿ. ಯೂರಿಯಾ ಗೊಬ್ಬರದಿಂದ ಬೆಳೆ ಹಾಗೂ ಮಾನವನ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇದನ್ನು ತಡೆಗಟ್ಟಲು ಹೊಸದಾಗಿ ದ್ರವರೂಪದ ಗೊಬ್ಬರ, ಇದು ಸಸ್ಯ ಹಾಗೂ ಪರಿಸರ ಸ್ನೇಹಿಯಾಗಿದೆ. ಆದ್ದರಿಂದ ರೈತರು ಇದನ್ನು ಬಳಕೆ ಮಾಡಿದರೆ ಒಂದು ಲೀಟರ್ಗೆ 2ರಿಂದ 4 ಎಂ.ಎಲ್. ಬಳಸಬೇಕು. ಒಂದು ಎಕರೆಗೆ 500 ಎಂ.ಎಲ್. ನ್ಯಾನೋ ಯೂರಿಯಾ ಹಾಗೂ ನ್ಯಾನೋ ಡಿಎಪಿ ಎರಡನ್ನು ಮಿಕ್ಸ್ ಮಾಡಿ ಸಿಂಪಡಿಸಿದರೆ ಉತ್ತಮ ಬೆಳೆ ಬೆಳೆಯಬಹುದು ಎಂದು ರೈತರಿಗೆ ಹೇಳಿದರು. ಹಳ್ಳಿಕೆರೆ ರೈತ ಮುಖಂಡ ಎನ್.ಎಂ. ಕೊಟ್ರಯ್ಯ ಮಾತನಾಡಿ, ಮೆಕ್ಕೆಜೋಳ ಬಿತ್ತನೆ ಮಾಡಿ 15 ದಿನಗಳ ನಂತರ ನನ್ನ ಹೊಲದಲ್ಲಿ ಡ್ರೋನ್ ಮುಖಾಂತರ ನ್ಯಾನೋ ಯೂರಿಯಾ ಹಾಗೂ ನ್ಯಾನೋ ಡಿಎಪಿ ಮಿಕ್ಸ್ ಮಾಡಿ ಬಳಸಿ ಸಿಂಪಡಿಸಿದ್ದೇನೆ. ರೈತರ ಹೊಲಗಳಿಗೂ ಸಹ ಸಿಂಪಡಣೆ ಮಾಡಿಸಿದ್ದೇನೆ. ಇದರಿಂದ ಪೋಷಕಾಂಶಗಳನ್ನು ನಿಯಂತ್ರಿಸುತ್ತದೆ, ಯೂರಿಯಾ ಗೊಬ್ಬರದ ಕೊರತೆ ನೀಗಿಸುತ್ತದೆ. ಈ ಔಷಧಿ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತದೆ. ಇದರಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ, ದಿನದಿನಕ್ಕೆ ಬದಲಾವಣೆ ಕಾಣುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ಎನ್.ಎಂ. ಕೊಟ್ರಯ್ಯ, ಕೆ.ಜಿ. ರುದ್ರಪ್ಪ, ಶೇಖರಪ್ಪ, ವೀರಣ್ಣ, ಶಿವಾನಂದಪ್ಪ, ಜಿ ಮಂಜುನಾಥ್, ಕೆ ಸಿದ್ದೇಶ್, ಸಣ್ಣ ಶೇಖರಪ್ಪ, ಪ್ರಕಾಶ್, ನಾಗರಾಜ್, ದ್ವಾರಕೀಶ್ ಹಾಗೂ ರೈತರು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಎಲ್ಲ ಯಥೇಚ್ಛ ನೋಡ್ತೀವಲ್ಲ, ಎಷ್ಟು ಪ್ರಭಾವ ಬೀರುತ್ತೆ ಅಂತ ಹೇಳಿ. ಎಲ್ಲ ನಮ್ಮ ರಾಜ್ಯಾದ್ಯಂತನೇ ಹಾಗೆ ಇದೆ. ಏನಂತೆ, ಅಷ್ಟು ನಾವು ಯೂರಿಯಾ ಬಳಕೆ ಮಾಡಿದ್ರೆ ಮಾನವನ ಮೇಲೆ ಭಾಳ ಪರಿಣಾಮ ಬೀರುತ್ತೆ. ಮತ್ತು ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಯೂರಿಯಾದಿಂದ ನಾವು ನೆಕ್ಸ್ಟ್ ಅದು ಏನಾಗತ್ತೆ ಅಂತ ಹೇಳಿದ್ರೆ, ಯೂರಿಯಾ ಹೊಡೆದ್ರೆ ಅದು ಆವಿ ಜಾಸ್ತಿ ಆಗುತ್ತೆ, ಆವಿನೂ ಜಾಸ್ತಿ ಆಗುತ್ತೆ. ಮತ್ತು ಅದೆಲ್ಲ ನೀರಲ್ಲಿ ಕೊಚ್ಕೊಂಡು ಹೋಗಿ ಕೆಲವೊಂದು ಯೂರಿಯಾಗಳು ನದಿಗಳಲ್ಲಿ, ಕೆರೆಗಳಲ್ಲಿ ಅಲ್ಲಿ ಸಿಲ್ಟ್ ಅಲ್ಲಿ ಕೂಡ್ಕೊಳ್ಳುತ್ತೆ. ಅದು ಕೂಡ್ಕೊಂಡಾಗ ನಮಗೇನಾಗುತ್ತೆ, ಆ ನೀರು ಕಲುಷಿತ ಆಗುತ್ತೆ. ಕಲುಷಿತ ಆಗ್ಬಿಟ್ಟು ಏನಾಗುತ್ತೆ, ಕುಡಿತೀವಿ, ಮತ್ತೆ ನಮ್ಮ ಮಾನವರ ಒಳಗೇನೆ ಹೋಗ್ಬೇಕು ಅವೆಲ್ಲ. ಅದೆಲ್ಲ ಪರಿಣಾಮಕಾರಿ ನಮಗೆ ರೋಗಗಳು ಅವು ಇವು ಬರ್ತಿರ್ತವೆ. ಬ್ಲೂ ಬೇಬಿ ಸಿಂಡ್ರೋಮ್ ಅಂತ ಅದ್ರಲ್ಲಿ ಕೊಟ್ಟಾರೆ ಅಲ್ಲಿ ಆ ಚಿಕ್ಕ ಮಕ್ಕಳಿಗೆಲ್ಲ ಅದು ಅಂತ ಕಾಯಿಲೆಗಳು ಬರ್ತವೆ. ಅದಕ್ಕೆ ನಾವು ಪರ್ಯಾಯವಾಗಿ ಏನಂತ ಹೇಳಿದ್ರೆ ಈ ನ್ಯಾನೋ ಯೂರಿಯಾ ಅಂತ ಬಂದಿದೆ ಈಗ. ನ್ಯಾನೋ ಯೂರಿಯಾ, ನ್ಯಾನೋ ಡಿಎಪಿ ಅಂತ ಕೇಳಿರ್ಬೋದು ನೀವು. ನ್ಯಾನೋ ಯೂರಿಯಾ ಯಾಕೆ ಬಂದಿದೆ ಅಂತ ಹೇಳಿ ಅದೇ ಹೇಳಿದ್ನಲ್ಲ, ಇದನ್ನ ಓವರ್ಕಮ್ ಮಾಡಕ್ಕೆ ಅದು ಪರ್ಯಾಯವಾಗಿ. ನ್ಯಾನೋ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಕಣಗ, ಒಂದು ಕಣ, ಅದು ಕಣ ಅಂತ ಹೇಳ್ಬೇಕಂದ್ರೆ ಏನ, ದ್ರವ ರೂಪದ ಒಂದು ರಸಗೊಬ್ಬರ ಇದು ನ್ಯಾನೋ ಯೂರಿಯಾ. ದ್ರವ ರೂಪದ ರಸಗೊಬ್ಬರ ಅಂದ್ರೆ ನಾವು ಏನಂತ ಹೇಳಿದ್ರೆ ಇದು ಸಸ್ಯ ಸ್ನೇಹಿ, ಎಲ್ಲಾ ಬೆಳೆಗಳಿಗೂ ನಾವು ಪರಿಸರ ಸ್ನೇಹಿ ಆಗಿರ್ತದೆ ಈ ನ್ಯಾನೋ ಯೂರಿಯಾ. ಅದರಿಂದ ಯಥೇಚ್ಛವಾಗಿ ತಾವುಗಳು ನ್ಯಾನೋ ಯೂರಿಯಾ ಬಳಕೆ ಮಾಡಿದ್ರೆ ಒಂದು ಪರ್ಯಾಯವಾಗಿ, ಅಂದ್ರೆ ನಾವು ಯೂರಿಯಾ ಗೊಬ್ಬರ ಬಳಕೆ ಮಾಡಬೇಡ್ರಿ ಅಂತ ಹೇಳ, ಅದರ ರಿಸಲ್ಟು ಚೆನ್ನಾಗಿದೆ ಇದು. ಈಗ ನಾವು ಇದು 500 ml, ಇದು 500 ml ಒಂದು ಇದು ಇದೆ ಅಲ್ಲೇ, ಒಂದು 500 mlದು ಒಂದು ಇದು ಬಾಟ್ಲು 500 mlದು ಇದು ಒಂದು ಎಕರೆಗೆ ಬರುತ್ತೆ ಇದು. ಅಂದ್ರೆ ಮಾಮೂಲಿ ಯೂರಿಯಾ ಗೊಬ್ಬರಕ್ಕಿಂತ 8ರಿಂದ ಒಂದು 10 ಪಟ್ಟು ನಮ್ಗೆ ಇದು ಒಳ್ಳೆಯ ಒಂದು ರಿಸಲ್ಟ್ ಸಿಗತ್ತೆ, ಇದರಿಂದ ಜಾಸ್ತಿ ರಿಸಲ್ಟ್ ಸಿಗತ್ತೆ. ಅಂದ್ರೆ ನೀವು ಯೂರಿಯಾದ ಗೊಬ್ಬರ 2-3 ಚೀಲ ಹಾಕಿದ್ರೆ ಎಕರೆಗೆ ಒಂದೇ ಒಂದು ಬಾಟ್ಲು, ಒಂದು ಬಾಟ್ಲು ಹಾಕಿದ್ರೆ ಒಂದು ಸಸ್ಯಗಳೆಲ್ಲ ಏನಂದ್ರೆ, ಈಗ ನಾವು ಇದು ಹೆಂಗ ವರ್ಕ್ ಆಗತ್ತಂತ ನೀವು ಕೇಳ್ಬೋದು, ಹೆಂಗ್ ವರ್ಕ್ ಆಗತ್ತಂತ ನ್ಯಾನೋ ಯೂರಿಯಾ ಏನಂತಪ್ಪ ಅಂತ ಹೇಳಿದ್ರೆ, ಈ ಎಲೆಗಳಲ್ಲೆಲ್ಲ ಸ್ಟೊಮ್ಯಾಟೊ ಅಂತ ಇರ್ತದೆ, ರಂಧ್ರ. ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ ಸ್ಟೊಮ್ಯಾಟೊ ಅಂತ ಇರುತ್ತೆ. ಆ ರಂಧ್ರದಲ್ಲಿ ಒಳಗ್ ಹೋಗ್ಬಿಟ್ಟು ಅಲ್ಲಿ ಸಸ್ಯಗಳ ಏನು ಉಸಿರಾಡ್ತಾವಲ್ಲ, ಸ್ಟೊಮ್ಯಾಟೊನ ಮೇನ್ ಕಾರಣ. ಅದ್ರಲ್ಲಿ ಉಸಿರಾಡೋದು, ಕಾರ್ಬನ್ ಡೈಆಕ್ಸೈಡ್ ಬಿಡೋದು, ಆಮ್ಲಜನಕ ಇದು ಇಟ್ಕೊಳ್ಳೋದು, ಅವೆಲ್ಲ ಸಸ್ಯಗಳಿಗೆ ಒಂದು ಸ್ಟೊಮ್ಯಾಟೊ ಏನಿರ್ತದಲ್ಲ ಅದರ ಮುಖಾಂತರ ಹಿಡ್ಕೊಳತ್ತಿದು ನ್ಯಾನೋ ಗೊಬ್ಬರ. ಅದ್ರ ಮುಖಾಂತರ ಹೋಗ್ಬಿಟ್ಟು ಒಂದು ಒಳ್ಳೆ ರಿಸಲ್ಟ್ ಏನಿದೆ ಅಲ್ಲ ಸಾರಜನಕ ಅಂತ ಹೇಳಿ, ಈ ಯೂರಿಯಾ ಸಾರಜನಕ ಅಲ್ಲಿ ಹೋಗ್ಬಿಟ್ಟು ಒಂದು ಒಳ್ಳೆ ರಿಸಲ್ಟ್ ಕೊಡತ್ತಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಆದಷ್ಟು ಎಲ್ಲಾ ರೈತರು ಇದರ ಪರಿಣಾಮಕಾರಿಯಾಗಿ ಒಂಚೂರು ಇದನ್ನ ಬಳಸಿದ್ರೆ ಒಂದು ಒಳ್ಳೆ ರಿಸಲ್ಟ್ ಸಿಗತ್ತಂತ ಹೇಳ್ಬೋದು.
ಹಳ್ಳಿಕೆರೆ ಅವರು ನಾವು. ನನ್ನ ಹೆಸರು ಕೊಟ್ರಾಯ ಅಂತ. ನಾನು ಈಗ ಬಿತ್ತನೆ ಆಗಿ 15 ದಿನದಿಂದಲೂ ನಮ್ಮ ಊರಲ್ಲಿ ನಾನು ಡ್ರೋನ್ ತರಿಸಿ ರೈತರ ಹೊಲಗಳಿಗೆ ಯೂರಿಯಾ ಸಿಂಪಡಣೆ ಮಾಡಿಸ್ತಾ ಇದ್ದೀನಿ. ಜೊತೆಗೆ ಪೋಷಕಾಂಶಗಳ ಕೊರತೆಯನ್ನು ನೀಗಿಸಲಿಕ್ಕೆ DAPನು ಕೊಡ್ತಾ ಇದ್ದೀನಿ. ಇದರಿಂದ ರೈತರಿಗೆ ಏನು ಉಪಯೋಗಪ್ಪ ಅಂದ್ರೆ 45 ಕೆಜಿ ಬ್ಯಾಗನ್ನು ಹೊತ್ಕೊಂಡ್ ಬರ್ತಕ್ಕಂಥ ಸಮಸ್ಯೆ ತಪ್ತತೆ. ಎರಡನೇದಾಗಿ ಇನ್ನೊಂದು ಹೇಳಕ್ಕಪ್ಪ ಅಂದ್ರೆ ಯೂರಿಯಾದ್ದು ಕೊರತೆ ಐತೆ, ನಾನು ಅಲ್ಲಿ ಹೆಚ್ಚು ಹಣ ಕೊಟ್ಟು ತಗೊಂಡೆ, ಇಲ್ಲಿ ಹೆಚ್ಚು ಹಣ ಕೊಟ್ಟು ತಗೊಂಡೆ ಅಂತಕ್ಕಂಥದ್ದು ತಪ್ತತಿ. ಅದ್ರ ಜೊತೆಗೆ ಈ ಯೂರಿಯಾ 225 ರೂಪಾಯಿ ಸರ್ಕಾರನೇ ಫಿಕ್ಸ್ ಮಾಡಿದೆ, ಎಲ್ಲ ಕಡೆಗೂ ಸಿಗುತ್ತೆ. ನನ್ನ ಅಂಗಡಿ ಒಂದೇ ಅಂತಲ್ಲ, ನಮ್ಮ ತಾಲೂಕಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಇದು 225 ರೂಪಾಯಿ ರೇಟ್ ಕೊಟ್ಟರೆ ನಿಮಗೆ ಆರಾಮಾಗಿ ಸಿಗುತ್ತೆ. ಇದನ್ನ ನೀವು ಕ್ಯಾನ್ ಹಾಕೊಂಡು ಹೊಡಿಬೋದು. ಬಿತ್ತನೆ ಮಾಡಿ 45 ದಿನದೊಳಗಡೆ ಸ್ಪ್ರೇ ಮಾಡಿದರೆ ಯಾವುದೇ ಯೂರಿಯಾವನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಇದೇ ಯೂರಿಯಾವನ್ನು ಬಳಸಿ ನಾವು ನಮ್ಮ ಹೊಲಕ್ಕೆ ಯೂಸ್ ಮಾಡಿ ನೋಡಿದ್ದೀವಿ. ಇದರಿಂದ 100ಕ್ಕೆ 100 ಸಕ್ಸಸ್ ರಿಸಲ್ಟ್ ಇದೆ. ಹಾಗಾಗಿ ನ್ಯಾನೋ ಯೂರಿಯಾವನ್ನು ಬಳಸಿ. ನಿಮಗೆ ಕಾಳು ಕಟ್ಟಕ್ಕೆ ನ್ಯಾನೋ DAP ಅಂತಕ್ಕಂಥದ್ದು ಸಹಕಾರಿಯಾಗುತ್ತದೆ. ಇದ್ರ ಜೊತೆಗೆ ನ್ಯಾನೋ DAPನ ಮಿಕ್ಸ್ ಮಾಡ್ಕೊಂಡು ಹೊಡೆದ್ರೆ ಭಾಳ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ದಿನದಿಂದ ದಿನಕ್ಕೆ ಬದಲಾವಣೆಯನ್ನು ನೋಡ್ಬೋದು. ಕೇವಲ 5 ದಿನದಲ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. Thank you.